Hi friends, welcome back to Ramya Sachin YouTube channel. ಇವತ್ತು ನಾವು ಮನೆಯಲ್ಲಿ ಆಲೂಗೆಡ್ಡೆ ಫ್ರೆಂಚ್ ಫ್ರೈಸ್ನ ಮಾಡ್ತಾ ಇದ್ದೀನಿ. ಯಾವ ರೀತಿ ಫ್ರೆಂಚ್ ಫ್ರೈಸ್ ಮಾಡಿದ್ವಿ ಅಂತ ನೋಡ್ಕೊಬನ್ನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ಆಲೂಗೆಡ್ಡೆನ ನಾನು ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀರಲ್ಲಿ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದು ಒಣಗಿದ ಬಟ್ಟೆ ಮೇಲೆ ಹಾಕಿ ಆರಾಕಿ ನೀರೆಲ್ಲ ಹೋಗುವ ಹಾಗೆ ನಾನು ಕಟ್ ಮಾಡಿ ಈಗ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಸ್ಲೈಸ್ ರೂಪದಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ನೋಡಿ, ಚೆನ್ನಾಗಿ ಡ್ರೈ ಆಗಿದೆ, ನೀರು ಸ್ವಲ್ಪ ಕೂಡ ನೀರಿಲ್ಲ. ನೀರಲ್ಲಿ ಉನಿ ಹಾಕಿ ಇಟ್ಟಿದ್ದೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕಿ ಇಟ್ಟು ವಾಶ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಬ್ಲ್ಯಾಕ್ ಕಲರ್ ಬಂದುಬಿಡುತ್ತೆ ಅದು. ನಾನು ಇವಾಗ ಇದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ, ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ 1-2 ಸ್ಪೂನು. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀವಿ. ಅದಕ್ಕೆ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ, 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಅದು ನೀರು ಬಿಟ್ಕೊಳ್ಳುತ್ತೆ, ಸಾಮಾನ್ಯ ನೀರು ಹಾಕೋಂಗಿಲ್ಲ ಇದಕ್ಕೆ, ನೀರು ಅದೇ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀರು ಹಾಕ್ತಾಯಿಲ್ಲ ನಾನು, ಹಂಗೇ ತಿರುಗಿಸಿ ಫುಲ್ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ ಹಸಿಟೆಲ್ಲ ಇಟ್ಕೊಳ್ಳಿ ಅಂತ. ಕಾರ್ನ್ಫ್ಲೋರು, ಉಪ್ಪು ಮತ್ತು ಖಾರ ಮೂರು ಸಮ ಇಟ್ಕೋಬೇಕು ಅಂತ ನೋಡಿ ನೋಡ್ತಾ ಇರ್ಬೋದು. ಅದು ಉಪ್ಪು ಹಾಕಿದ ತಕ್ಷಣ ನೀರು ಬಿಡುತ್ತೆ ಆಲೂಗೆಡ್ಡೆ. ನೋಡಿ, ಈ ರೀತಿ ಡ್ರೈ ಡ್ರೈ ಇರುತ್ತೆ, ಅದು ನೀರು ಬಿಟ್ಕೋತಾ ಇರುತ್ತೆ. ಮತ್ತು ಕಲಸಿ ಒಂದು 5 ನಿಮಿಷ ಇಟ್ಟರೆ ಕೂಡ ಇನ್ನು ನೀರು ಬಿಟ್ಕೊಳ್ಳುತ್ತೆ ಅದು. ಈ ಅದಕ್ಕೆ ಆಗಿದೆ ಇದು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ಯಾರೂ ಸ್ಕಿಪ್ ಮಾಡಬೇಡಿ ವಿಡಿಯೋನ. ಹಾಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೆ ಒಂದು ಕಡಾಯಲ್ಲಿ. ಎಣ್ಣೆ ಕಾದ ನಂತರ ನೋಡಿ, ಪೀಸ್ ಪೀಸ್ನ ಏನು ಕಲಸಿಟ್ಟಿದ್ವಿ ಆ ಪೀಸೆಲ್ಲ ನಾವು ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಕಡಿಮೆ ಉರಿಲೇ ಚೆನ್ನಾಗಿ ಬೇಯ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೋಡಿ ಇಷ್ಟೊಂದು ಹಾಕೋತಾ ಇದ್ದೀನಿ. ಇದಾದ ನಂತರ ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ತಕ್ಷಣಕ್ಕೇ ಸೌಟೇನು ಹಾಕಿ ತಿರುಗಿಸ್ಬೇಡಿ, ಸ್ವಲ್ಪ ಬೇಯ್ತಿದ್ದಂಗೆ ಆಮೇಲೆ ತಿರುಗಿಸ್ಕೊಳ್ಳೋಕ್ಕಾಗುತ್ತೆ. ವೀಡಿಯೋಸ್ಗಳನ್ನ ಕಮ್ಮಿ ಹಾಕ್ತಾ ಇದ್ದೀನಿ. ಕಮೆಂಟ್ ಮೂಲಕ ಕಮೆಂಟ್ ಹಾಕಿ ಯಾವ ರೀತಿ ಬಂತು ಅಂತ ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನನ್ನ ವೀಡಿಯೋನ. ಇದು ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಕ್ರಿಸ್ಪಿಯಾಗಿದೆ, ಚೆನ್ನಾಗೇ ಬಂದಿತ್ತು ಮಾತ್ರ, ಸೂಪರಾಗಿತ್ತು. ನನ್ನ ಮಗ ತುಂಬ ಇಷ್ಟಪಟ್ಟ ಇದು.
ನಾನು ಎಣ್ಣೆಗೆ ಹಾಕಾದ್ಮೇಲೆ ಒಂದು ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಎಲ್ಲ ಹಾಕೋತೀನಿ. ಮತ್ತು ಇನ್ನೊಂದು ಟ್ರಿಪ್ ಹಾಕೋತಾ ಇದ್ದೀನಿ ಇವಾಗ ನಾನು. ತುಂಬ ಚೆನ್ನಾಗಿ ಬರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಎಲ್ಲ ತೊಗೊಂಡು ತಿನ್ನೋದಕ್ಕಿಂತ ಮನೇಲೇ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಖುಷಿಯಾಗೂ ತಿಂತಾರೆ. ನಮ್ಮಮ್ಮ ಮಾಡಿದ್ರು ಹೊಸ್ದಾಗಿ ಏನೋ ಒಂದು ಅಂತ ತಿಂತಾರೆ. ಮಕ್ಕಳಿಗೆ ಗೊತ್ತಿಲ್ಲದೆ ಇರೋದೇನೂ ಇರಲ್ಲ. ನಾವು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲಿ ಮಾಡಿ ತಿಂದರೆ ರುಚಿಯಾಗಿರುತ್ತೆ. ಇನ್ನು ಇಂಥ ತಿಂಡಿಗಳೇ ಜಾಸ್ತಿ ಮಕ್ಕಳು ಇಷ್ಟಪಡೋದು. ಹಾಗಾಗಿ ನಾವು ಮನೇಲೇ ಮಾಡಿ ಕೊಟ್ಟರೆ ತಿಂತಾರೆ. ನೋಡ್ತಾ ಇರ್ಬೋದು, ಇವಾಗ ಇದು ರೆಡಿ ಆಗಿದೆ. ರೆಡಿ ಆಯಿತು. ಇದಕ್ಕೆ ನಾನು ಇನ್ನೂ ಸ್ವಲ್ಪ ಲೈಟಾಗಿ ಉಪ್ಪು ಖಾರ ಹಾಕಿದ್ದೆ ಮಿಕ್ಸ್ ಮಾಡಬೇಕಾದ್ರೆ. ಹಾಗೆ ಇದಕ್ಕೂ ಬಿಸಿ ಇರಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಒಂದು ಸ್ವಲ್ಪ, ಒಂದು ಸ್ವಲ್ಪ ಖಾರ ಎರಡು ಮಿಕ್ಸ್ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಟೊಮೊಟೊ ಸಾಸ್ ಹಾಕ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಚಿಲ್ಲಿ ಸಾಸ್ ಕೂಡ ಟೊಮೆಟೊ ಸಾಸ್ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಅಂಗಡಿ ಮಾಡಿರೋ ಥರನೇ ಇದೆ, ಚೆನ್ನಾಗಿ ಬಂದಿತ್ತು. ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ವಿಡಿಯೋನ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching. Have a nice day.